ಆತ್ಮೀಯರೇ ನಮಸ್ತೆ. ತಾಮ್ರದ ಕೊಡ ಬಾವಿಯಲ್ಲಿ ಇಳಿದಾಗ ನೀರಿನಲ್ಲಿ ಸಂಪೂರ್ಣವಾಗಿ ಬಾಗಿ ತನ್ನೊಳಗೆ ಪೂರ್ಣ ನೀರು ತುಂಬಿಕೊಂಡು ಮೇಲೆ ಬರುತ್ತದೆ. ಆದರೆ ಪ್ಲಾಸ್ಟಿಕ್ ಕೊಡ ಹಾಗಲ್ಲ. ಅದಕ್ಕೆ ನೀರು ತುಂಬಿಸಲು ಬಹಳ ಪ್ರಯಾಸ ಪಡಬೇಕು. ಕಷ್ಟಪಟ್ಟು ನೀರು ತುಂಬಿಸಿದರೂ ಚೂರು ಕಡಿಮೆಯಾಗಿಯೇ ಮೇಲೆ ಬರುತ್ತದೆ. ಅಂದರೆ ಅರ್ಥ, ಯಾವುದು ಬಾಗುತ್ತದೆಯೋ ಅದು ಪೂರ್ಣ ತುಂಬಿಕೊಳ್ಳುತ್ತದೆ, ಯಾವುದು ಬಾಗುವುದಿಲ್ಲವೋ ಅದು ಎಂದೆಂದಿಗೂ ಅಪೂರ್ಣವೇ. ಇದೇ ಬದುಕಿನ ಸತ್ಯವೂ ಕೂಡ. ನೈವೇದ್ಯಕ್ಕೆ ನಾವು ಭತ್ತದ ಅಕ್ಕಿಯ ಅನ್ನವನ್ನೇ ಶ್ರೇಷ್ಠವೆನ್ನುತ್ತೇವೆ. ಜೋಳದ ರೊಟ್ಟಿ ನೈವೇದ್ಯ ಮಾಡುವುದಿಲ್ಲ. ಕಾರಣ, ಭತ್ತದ ತೆನೆಗಳು ತನಗೆ ಜನ್ಮ ನೀಡಿದ ಭೂತಾಯಿಗೆ ತಲೆಬಾಗಿಸುತ್ತವೆ. ಆದರೆ ಜೋಳದ ತೆನೆಕಾಳು ತುಂಬಿಕೊಂಡರೂ ಸಹ ಯಾವ ಕಾರಣಕ್ಕೂ ಭೂಮಿಗೆ ತಲೆ ಬಗ್ಗಿಸದೆ ಆಕಾಶ ನೋಡುತ್ತಾ ನಿಲ್ಲುತ್ತವೆ. ಇದರರ್ಥ ಇಷ್ಟೇ, ಸಂಸ್ಕೃತಿಗೆ, ಸಂಪ್ರದಾಯಕ್ಕೆ, ಗುರು ಹಿರಿಯರಿಗೆ, ಆ ಭಗವಂತನಿಗೆ, ಭೂತಾಯಿಗೆ, ದೇಶಕ್ಕೆ ಹಾಗೂ ಹಲವು ಪೂಜ್ಯರಿಗೆ ತಲೆಬಾಗುವುದನ್ನು ನಾವು ಕಲಿಯಬೇಕು. ಆಗಲೇ ಮನುಷ್ಯನ ವ್ಯಕ್ತಿತ್ವ ಬೆಳೆಯುವುದು. ಅಹಂಕಾರ, ಅಧಿಕಾರ ಯಾರಿಗೂ ಎಂದಿಗೂ ಶಾಶ್ವತವಲ್ಲ. ನಾನು ಎಂಬ ಗರ್ವ ತನ್ನೊಡಲನ್ನೇ ಸುಡುತ್ತದೆ. ಕೋಪ, ಅಪಹಾಸ್ಯ, ಅವಮಾನ, ದರ್ಪ ಹಾಗೂ ಭ್ರಷ್ಟತೆ ಮನುಷ್ಯನ ಸರ್ವನಾಶಕ್ಕೆ ಕಾರಣವಾಗುತ್ತವೆ. ಎಲ್ಲವನ್ನೂ ನೋಡುತ್ತಿರುವ ಆ ಭಗವಂತ ಅಲ್ಲಿ ಕುಳಿತು ನಮ್ಮಾಟವನ್ನು ನೋಡುತ್ತಿರುತ್ತಾನೆ. ಇದು ಅವನ ಮೈದಾನ, ನಾವಿಲ್ಲಿ ಆಟಗಾರರಷ್ಟೇ ಎಂಬ ಸತ್ಯದ ಅರಿವಿರಬೇಕು ನಮಗೆ. ಜಾಸ್ತಿ ಓದಿದ್ದೀನಿ ಎನ್ನುವ ಗರ್ವ ಬೇಡ, ಓದಲು ಸಾಗರದಷ್ಟಿದೆ ಇನ್ನು. ನಾನೆಲ್ಲವನ್ನು ಬರೆಯುತ್ತೇನೆ ಎನ್ನುವ ಅಹಂ ಬೇಡ. ದಿನದಿಂದ ದಿನಕ್ಕೆ ಸಾವಿರಾರು ಪುಸ್ತಕಗಳು ಮುದ್ರಣವಾಗುತ್ತಲೇ ಇವೆ. ಎಲ್ಲವನ್ನೂ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ. ಮಗುವಿನಿಂದ ಗುರು ಹಿರಿಯವರೆಗೂ ನಾವಿನ್ನು ಕಲಿಯುವುದು ತುಂಬ ಇದೆ. ಇಷ್ಟೇ ಮುಗಿಯಿತು, ರಾತ್ರಿಯಾಯಿತು ಅಂತ ತಿಳಿದರೆ ಇನ್ನೆಲ್ಲೋ ಬೆಳಕಿನ ಆರಂಭವಾಗಿರುತ್ತದೆ. ನೀ ಸಾಗುವ ಪಥ ಹೊಸ ಹೊಸ ಪಾಠಗಳನ್ನು ಆಲಿಸುತ್ತಾ, ಕಲಿಸುತ್ತಾ, ಅನುಭವಗಳನ್ನು ನೀಡುತ್ತಾ ಸಾಗುತ್ತದೆ. ಕೆಡುಕನ್ನು ಅಥವಾ ಒಳಿತನ್ನು ಆಯ್ಕೆ ಮಾಡಿಕೊಳ್ಳುವುದು ನಿನಗೆ ಬಿಟ್ಟದ್ದು. ಏಕೆಂದರೆ ಪ್ರತಿಯೊಂದಕ್ಕೂ ಫಲಾಫಲ ಅನ್ನುವುದು ನಮಗಿದೆ. ಹೀಗಾಗಿ ಯೋಚಿಸಿ ನಡೆಯಬೇಕು, ಆಲೋಚಿಸಿ ನುಡಿಯಬೇಕು. ಗುರು ಕಲಿಸಿದ ವಿದ್ಯೆ, ತಾಯಿ ನೀಡಿದ ಮಮತೆ, ತಂದೆ ಹೇಳಿದ ಸಲಹೆ, ಹಿರಿ ಕಿರಿಯರು ತೋರಿದ ಪ್ರೀತಿ, ರೈತ ಕೊಟ್ಟ ಅನ್ನ, ಯೋಧ ನೀಡಿದ ರಕ್ಷಣೆ, ನಿನ್ನ ಹೊತ್ತ ಭೂಮಿ ತಾಯಿ, ನಿನಗೆ ಭಾಷೆ ಸಂಸ್ಕೃತಿ ಕಲಿಸಿದ ನಾಡು, ಕಷ್ಟಕಾಲದಲ್ಲಿ ಜೊತೆಯಾದ ಸ್ನೇಹ ಬಾಂಧವ್ಯಗಳನ್ನು ಎಂದಿಗೂ ಮರೆಯದಿರು. ಬದುಕಿನಲ್ಲಿ ಬಾಗುವುದನ್ನು ಕಲಿ. ಹೌದಲ್ವಾ?
ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಹೊಸ ಕಥೆಯೊಂದಿಗೆ, ಹೊಸ ನೀತಿಯೊಂದಿಗೆ, ಹೊಸ ತತ್ವದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.